ಪ್ರತಿಯೊಬ್ಬ ಮನುಷ್ಯನಿಗೂ ಆತ್ಮಗೌರವ ಅನ್ನೋದು ಬಹಳನೇ ಮುಖ್ಯ ಆಗುತ್ತೆ. ಇನ್ನು ಇವತ್ತಿನ ಜನ್ರೇಷನಲ್ಲಿ ಆತ್ಮಗೌರವನ ಈಗೋ ಅಂತ ಕೂಡ ಅನ್ಕೋತಾರೆ. ಅದ್ರ ಬಗ್ಗೆ ಕೂಡ ಹೆಚ್ಚಿಗೆ ಮಾತಾಡೋಣ. ಅದಕ್ಕೂ ಮುಂಚೆ ಇವತ್ತಿನ ವ್ಲಾಗ್ನ ಬೇಗ ಶುರು ಮಾಡಿಬಿಡೋಣ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಗೆಲ್ಲರ ಪ್ರೀತಿ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಗೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಎಸ್, ಭೈರವ್ ಕೂಡ welcome ಮಾಡ್ತಾ ಇದ್ದಾನೆ. Yes, no talking, 2 minutes, be quiet.
Bhairav games.
Bhairav games. ಇವ್ನು ಇಟ್ಕೊಂಡ್ರೆ ಹಿಂಗೆ ಆಗೋದು. Okay, let's start.
Yes.
Let's start preparing the dinner.
Yes.
Okay, so yes, ಇವತ್ತು ಆಫೀಸ್ ಮುಗಿಸ್ಕೊಂಡು ಬಂದು ಮಮ್ಮಿ ಆ್ಯಕ್ಚುಲಿ ಎಲ್ಲ ಐಟಮ್ಸ್ ರೆಡಿ ಮಾಡಿ ಇಟ್ಟಿದ್ದಾರೆ. ಇವತ್ತು ನಾನು ಈ ಒಂದು ರೆಸಿಪಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದಕ್ಕೂ ಮುಂಚೆ ಕಾಳುಗಳು ಎಷ್ಟು ಇಂಪಾರ್ಟೆಂಟ್ ನಮ್ಮ ಲೈಫ್ಗೆ ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಮಾಡ್ತಾ ಇನ್ನಷ್ಟು ತಿಳ್ಕೊಳ್ಳೋಣ ಬಗ್ಗೆ. ಪ್ರತಿಯೊಂದು ರೆಸಿಪಿ ಹಿಂದೆ ಅದರದ್ದೇ ಆದಂಥ ಪ್ರೋಟೀನಸ್ ತುಂಬಿರುತ್ತೆ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಎಸ್, ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿನ ತೋರಿಸ್ತೀನಿ. I hope ಈ ಒಂದು ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಭೈರವ್ ಗೇಮ್ಸ್ಗೆ
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ let's get started. What is that? Coconut. Okay, so ಇವತ್ತು ನಾನು ಮಾಡ್ತಿರುವಂಥದ್ದು ಕಾಳು ಸಾರು. ಸೊ ಇದಕ್ಕೆ ನಾನಿಲ್ಲಿ ತೊಗೊಂಡಿರುವಂಥದ್ದು ಅಳಸಂದಿ ಕಾಳು ಮತ್ತು ಬಟಾಣಿ ಕೂಡ ತೊಗೊಂಡಿದ್ದೀನಿ. ಬಟಾಣಿ ಚೆನ್ನಾಗಿ ಮೊಳಕೆ ಬಂದಿದೆ. ಆ್ಯಂಡ್ ಇದನ್ನು ಕೂಡ ಮೊಳಕೆ ಬರೆಸಿ ಮಾಡೋದ್ರಿಂದ ಬಹಳ ರುಚಿಯಾಗಿ ಇರುತ್ತೆ. ಈ ರೀತಿ ನೆನೆಸಿ ಒಂದು ಸ್ವಲ್ಪ ಮೊಳಕೆ ಬಂದು ಅದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ಪ್ರೋಟೀನ್ಸ್ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಸ್, ಕ್ವಿಕ್ಕಾಗಿ ಏನೇನು ಐಟಮ್ಸ್ ಬೇಕು ಅಂತ ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ಕಾಯಿ ಬೇಕಾಗತ್ತೆ. ಕಾಯಿ ನಮ್ಮ ಕನ್ಸಿಸ್ಟೆನ್ಸಿ ಆಫ್ ಸಾರು ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಜೊತೆಗೆ ಶುಂಠಿ ಹಾಗೂ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಕೂಡ ಒಂದು 10ರಿಂದ 12ರಷ್ಟು ಬೆಳ್ಳುಳ್ಳಿ, ಒಂದು ದೊಡ್ಡ ಸೈಜಿಂದು ಈರುಳ್ಳಿ ತೊಗೊಂಡಿದ್ದೀನಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ರುಚಿ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಗಸಗಸೆ, ಚಕ್ಕೆ, ಲವಂಗ ಮತ್ತು ಇದು ಕೂಡ ಥಿಕ್ನೆಸ್ಗೆ. ಕಡಲೆ ಹಾಕ್ಕೊಂಡ್ರೆ ಇನ್ನೊಂಚೂರು ರುಚಿ ಬರುತ್ತೆ ಮಸಾಲೆ ಸಾರಿಗೆ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ತೊಗೊಂಡಿರುವಂಥದ್ದು ಧನಿಯಾ ಪೌಡರ್ ಒಂದು ಸ್ವಲ್ಪ, ಅದ್ರ ಜೊತೆಗೆ ಮನೆಯಲ್ಲೇ ಮಾಡಿಟ್ಕೊಂಡಿದ್ದಂತೆ ಸಾಂಬಾರು ಪುಡಿ. ಸೊ ಈ ಸಾಂಬಾರು ಪುಡಿದು ರೆಸಿಪಿ ಬೇಕು ಅಂದರೆ ಅದು ಕೂಡ ನನ್ನ ಚಾನಲಲ್ಲಿ ಇದೆ. ಸೊ ಅದು ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಎಸ್, ಇದ್ರ ಜೊತೆಗೆ ಆಲೂಗೆಡ್ಡೆ ಕೂಡ ಹಾಕ್ತೀನಿ. ಕಾಳು ಜೊತೆಗೆ ಆಲೂಗೆಡ್ಡೆ ತುಂಬ ರುಚಿ ಅನಿಸುತ್ತೆ. ಆ್ಯಂಡ್ ಭೈರವ್ಗೂ ಕೂಡ ಆಲೂಗೆಡ್ಡೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಐಟಮ್ಸ್ ಇದ್ದರೆ ಒಂದು ಟೇಸ್ಟಿಯಾಗಿ ಯಮ್ಮಿ ಆಗಿರುವಂಥ ಕಾಳು ಸಾಂಬಾರನ್ನ ರೆಡಿ ಮಾಡ್ಕೋಬೋದು. ಸೊ ಬನ್ನಿ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ ಹಿಂದಿನ ದಿವಸನೇ ನೆನೆಸಿಟ್ಟಿದ್ದಂಥ ಕಾಳುಗಳನ್ನ ಚೆನ್ನಾಗಿ ನೀರನ್ನ ಸಪ್ರೇಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಇವಾಗ ಬೇಯೋಕ್ಕೆ ಹಾಕೋತೀನಿ. ಖಾರದಲ್ಲಿ ಬೇಯೋದಕ್ಕಿಂತ ಈ ರೀತಿ ಒಂದು ಕೂಗಿಸ್ಕೊಂಡು ಅದಾದಮೇಲೆ ನಾವು ಮಸಾಲೆಗೆ ಆ್ಯಡ್ ಮಾಡೋದ್ರಿಂದ ಬಹಳನೇ ರುಚಿ ಬರುತ್ತೆ ಅಂತಲೇ ಹೇಳ್ಬೋದು. ಕೆಲವರು ನೆನೆಸಿಟ್ಟಿದ್ದನ್ನು ಹಾಗೆ ಖಾರದ ಜೊತೆನೇ ಬೇಯುತ್ತೆ ಅಂತ ಹೇಳಿ ಹಾಕ್ಬಿಡ್ತಾರೆ. ಬಟ್ ಅವಾಗ ರುಚಿ ಸ್ವಲ್ಪ ಕಮ್ಮಿ ಆಗುತ್ತೆ. ಬಟ್ ಬೇಯಿಸ್ಕೊಂಡು ಮಾಡಿದಾಗ ಇನ್ನೂ ಚೆನ್ನಾಗಿ ಅಂತ ಅನಿಸುತ್ತೆ. ಸೊ ಆಲೂಗೆಡ್ಡೆ ಕೂಡ ಮೇಲ್ಗಡೆ ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಕಾಳು ಮತ್ತು ಆಲೂಗೆಡ್ಡೆಗೆ ಸ್ವಲ್ಪ ಹಿಡಿಲಿ ಅಂತ ಹೇಳಿ, because ಸಾರಿಗೆ ಮತ್ತು ಲಾಸ್ಟ್ ಫೈನಲ್ ಆಗಿ ಮತ್ತೆ ರುಚಿಗೆ ಹಾಕೋತೀನಿ. ಇದು ಕಾಳುಗಳಿಗೆ ಸ್ವಲ್ಪ ಉಪ್ಪು ಹಿಡಿಲಿ ಅಂತ ಹೇಳಿ ಹಾಕುವಂಥದ್ದು. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಳು ಮುಳುಗುವಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಒಂದು ಕೂಗ್ ಬೇಯಿಸ್ಕೊಂಡ್ರೆ ರುಚಿಯಾಗಿ ರೆಡಿ ಆಗಿಬಿಡುತ್ತೆ ನಮ್ಮ ಕಾಳುಗಳು. ಅದಕ್ಕೆ ಮಸಾಲೆ ನಾನು ರೆಡಿ ಮಾಡ್ಕೊತೀನಿ. ಮಸಾಲೆಗೆ ನಾನು ಇಲ್ಲಿ ಫ್ರೈ ಮಾಡಿ ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ದೋಸೆ ಕೂಡ ಹಾಕಿರೋದ್ರಿಂದ ದೋಸೆಗೆ ಈ ಒಂದು ಸಾಂಬಾರು ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ಬೇಯೋಕ್ಕಿಟ್ಕೊಂಡು ಮಸಾಲೆ ಐಟಮ್ಸ್ ನಾನು ತೋರಿಸಿದಂಥ ಅಷ್ಟು ಐಟಮ್ನ ಫ್ರೈ ಮಾಡ್ಕೊತೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಅದನ್ನು ಫ್ರೈ ಮಾಡಿಕೊಂಡು ತಣ್ಣಗಾಗಕ್ಕೆ ಇಟ್ಟು ರುಬ್ಬಿ ಸಾಂಬಾರನ್ನ ಪ್ರಿಪೇರ್ ಮಾಡ್ಕೋಬೋದು. ಸೊ ಈ ಎಲ್ಲ ಮಾಡ್ತಾ ಪ್ರಾಸೆಸ್ ನನ್ನ ಕೆಲಸ ಕೂಡ ಸೈಮಲ್ಟೇನಿಯಸ್ ಆಗಿ ನಡೀತಾ ಹೋಗ್ತಾ ಇರುತ್ತೆ. ಇನ್ನು ರೆಸಿಪಿ ಮಾಡ್ತಾನೆ ಒಂದು ಸೆನ್ಸಿಟಿವ್ ಟಾಪಿಕ್ ಬಗ್ಗೆ ಕೂಡ ಮಾತಾಡೋಣ. ಸೊ that simultaneous ಆಗಿ ಎರಡೂ ಆಗುತ್ತೆ, ಒಂದಷ್ಟು ಡಿಸ್ಕಷನ್ ಕೂಡ ಆದಂಗೆ ಅನಿಸುತ್ತೆ. ಇನ್ನು ಇವತ್ತು ಮಾತಾಡ್ತಾ ಇರುವಂಥ ಟಾಪಿಕ್ ಬಂದು ಸೆಲ್ಫ್ ರೆಸ್ಪೆಕ್ಟ್ ಅಥವಾ ಆತ್ಮಗೌರವ ಅಂತ ಏನು ಕರಿತೀವಿ, ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಅದನ್ನು ನಾವು ಯಾವ ರೀತಿ ಸ್ವೀಕರಿಸ್ತೀವಿ, ಮತ್ತು ಎಷ್ಟೊಂದು ಸತಿ ನಮ್ಮ ಆತ್ಮಗೌರವನ ಅಹಂ ಜೊತೆ ಕೂಡ ಅಳೆದು ಬಿಡ್ತಾರೆ. ಕೆಲವೊಂದು ಸತಿ ನಾವು ಆತ್ಮಗೌರವದಿಂದ ಬಾಳ್ತಾ ಇದ್ರೂ ಕೂಡ ತುಂಬ ಅಹಂ ಇದೆ ಇವರಿಗೆ ಅಂತ ಕೂಡ ಕೆಲವ್ರಿಗೆ ಅನಿಸೋ ಅಂಥದ್ದು ಸಹಜ. ಅದರಿಂದ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. Because ಪ್ರತಿಯೊಬ್ಬ ಮನುಷ್ಯನಿಗೂ ಎಲ್ಲದನ್ನು 100% ಆಗಿ ನಾವು ಒಪ್ಸೋದಕ್ಕೆ ಆಗೋದಿಲ್ಲ ಅಲ್ವಾ, ಎಲ್ಲರಿಗೂ ಫೇವ್ರೆಟ್ ಆಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆದರೆ ನಮ್ಮ ಆತ್ಮಗೌರವನ ಅಥವಾ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಟು ಯಾರಿಗೋ ಒಬ್ಬರಿಗೆ ಓಲೈಸೋದಕ್ಕೆ ನಾವೇನೋ ಒಂದು ಮಾಡ್ತೀವಿ ಅಂತಂದರೆ ಅದು ನಮಗೆ ಇಷ್ಟ ಇಲ್ಲದೆ ಇರೋ ಅಂಥ ಕೆಲಸ ಯಾವತ್ತಾದರೂ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಅದನ್ನು ಮಾಡಬಾರ್ದು ಅಂತ ಅನಿಸುತ್ತೆ. ಬೀಟ್ ಇನ್ ಎನಿಥಿಂಗ್, ಒಂದು ರಿಲೇಷನ್ಶಿಪ್ ಆಗಿರ್ಬೋದು ಅಥವಾ ಒಂದು ಫ್ರೆಂಡ್ಶಿಪ್ಪೇ ಆಗಿರ್ಬೋದು, ಅಥವಾ ಬಹಳಷ್ಟು ಸತಿ ನಾವು ವರ್ಕ್ ಮಾಡ್ತಾ ಇರೋವಂಥ ಪ್ಲೇಸಲ್ಲಿ ಕೂಡ ಎಷ್ಟು ಸತಿ ನಮ್ಮ ಆತ್ಮಗೌರವವನ್ನು ಬಿಟ್ಟು ಮಾಡುವಂಥ ಕೆಲಸನ ಖಂಡಿತವಾಗ್ಲೂ ಯಾವತ್ತೂ ಯಾವ ಮನುಷ್ಯ ಕೂಡ ಮಾಡೋದಕ್ಕೆ ಇಚ್ಛೆ ಪಡೋದಿಲ್ಲ. ಅದು ಎಲ್ಲೋ ಒಂದು ಕಡೆ ಒಂದಲ್ಲ ಒಂದು ಟೈಮಲ್ಲಿ ನನ್ನ ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಅಂತ ಅನ್ಸೋಕ್ಕೆ ಶುರು ಆಗಿಬಿಡತ್ತೆ. ಬಟ್ ಆದರೆ ಈ ರೀತಿ ಸಿಚುವೇಷನಲ್ಲಿ ನಾವು ಹೇಗೆ ಹ್ಯಾಂಡಲ್ ಮಾಡ್ಬೋದು, ಕೆಲವೊಂದು ಸತಿ ಆತ್ಮ ಗೌರವನ ಉಳಿಸ್ಕೊಳ್ಳೋಕ್ಕೋಸ್ಕರ ಎಷ್ಟೋ ಸತಿ ನಾವು ಕೆಲವಷ್ಟು ರಿಲೇಷನ್ಶಿಪ್ನ ಹಾಳು ಮಾಡ್ಕೊಂಡಿರ್ತೀವಿ, ಅಥವಾ ಕೆಲವೊಂದು ಕಡೆ ನಮ್ಮ ಬೆಸ್ಟ್ ಫ್ರೆಂಡ್ಸ್ ನಮ್ಮನ್ನ ಬಿಟ್ಟು ಹೋಗಿರ್ತಾರೆ ಏನೋ ಅಂದಿದ್ದ ಕಾರಣಕ್ಕೆ. ಬಟ್ ಈ ರೀತಿ ಕೆಲವೊಂದು ಸತಿ ನಾವು ಯಾವಾಗ ರೈಟ್ ಡಿಸಿಷನ್ ತಗೋತೀವಿ ಅಂತ ಅನಿಸುತ್ತೋ ಅವಾಗ ನಮ್ಮ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಶಿಪ್ ಅನ್ನೋದು ಟ್ರೂ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವ್ರು ವಾಪಸ್ ಆಗೇ ಆಗ್ತಾರೆ. ಯಾವುದೇ ಒಂದು ರೀತಿ ಸಂಬಂಧ ಇದ್ರೂ ಆ ಕ್ಷಣಕ್ಕೆ ಜಗಳ ಆಗುತ್ತೆ ಹೊರತು ಅದು ತುಂಬ ಕಾಲ ಪ್ರೊಲಾಂಗ್ ಆಗೋದಿಲ್ಲ. ಆ ಜಗಳ ಅಲ್ಲೇ ಮುಗಿದು ಬಿಡತ್ತೆ. ಆದರೆ ಯಾವಾಗ ಆ ಜಗಳ ತುಂಬ ಪ್ರೊಲಾಂಗ್ ಆಗಿ ಅದನ್ನೇ ಹೇಳ್ತಾ ಹೋಗ್ತಾರೆ ಅಥವಾ ಅದನ್ನೇ ಕೇಳ್ತಾ ಹೋಗ್ತಾರೋ ಆವಾಗ ಅಲ್ಲಿ ಪ್ರೀತಿಗಿಂತ ಹೆಚ್ಚಿಗೆ ನಾವೇನು ಕಮ್ಮಿ ಅವ್ರೇನು ಕಮ್ಮಿ ಅನ್ನೋ ರೀತಿ ಬಂದ್ಬಿಡತ್ತೆ. ಅದನ್ನು ಅಹಂ ಅಂತ ಕರೀತಾರೆ. ಆದರೆ ಕೆಲವೊಂದು ಸತಿ ಕೆಲವರು ಅಹಂನ ಅಥವಾ ನಾನೇನು ಬೆಂಡಾಗಬೇಕು ಅನ್ನೋ ಅಹಂಕಾರವನ್ನು ಎಲ್ಲೋ ಒಂದು ಸತಿ ಸೆಲ್ಫ್ ರೆಸ್ಪೆಕ್ಟ್ ಅಂತ ಕರೆದು ಬಿಡ್ತಾರೆ. ಪ್ರತಿಯೊಂದು ಜಗಳ, ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲೂ ಜಗಳ ಆಗುವಂಥದ್ದು ಸಹಜ. ಬಟ್ ಆದರೆ ಅದನ್ನು ನಾವು ಯಾವಾಗ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತೀವೋ ಹಾಗೂ ನಮ್ಮ ಸೆಲ್ಫ್ ರೆಸ್ಪೆಕ್ಟನ್ನ ಮುಂದಿನ ಬಾರಿ ಈ ರೀತಿ ಆಗ್ದಂಗೆ ನೋಡಿಕೊಂಡು ಯಾರಿಗೂ ನೋವಾಗದೇ ಇರೋ ಥರ ನೋಡ್ಕೊಂಡು ಹೋಗ್ತೀವೋ ಅವಾಗ ಲೈಫ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಪ್ರತಿಯೊಂದು ರಿಲೇಷನ್ಶಿಪ್ನ ಕೂಡ ಹಾಗೆ ಚೆನ್ನಾಗಿ ಉಳಿಸ್ಕೋಬೋದು. ಇದು ನನ್ನ ಪಾಯಿಂಟ್ ಆಫ್ ವ್ಯೂ ಅಂತ ಅನಿಸುತ್ತೆ. ಯಾವುದೋ ಒಂದು ಕಾರಣಕ್ಕೋಸ್ಕರ ಪ್ರತಿ ಸತಿ ನಾವೇ ಬೆಂಡಾಗ್ತಾ ಹೋಗುವಂಥದ್ದು ಸರಿ ಹೋಗೋದಿಲ್ಲ ಅಲ್ವಾ? ಪ್ರತಿಯೊಂದರಲ್ಲೂ ಪ್ರತಿಯೊಂದು ಜಗಳ ಆಗಬೇಕು ಅಂದರೆ ಒಬ್ಬರು ಸರಿ ಇರ್ತಾರೆ, ಒಬ್ಬರು ತಪ್ಪಿದ್ದೇ ಇರ್ತಾರೆ. ಆದರೆ ಇಬ್ಬರು ಸರಿ ಇರ್ತಾರೆ ಅಥವಾ ಎರಡೂ ಕಡೆ ನೋಡಿ ಯಾವುದು ಸ್ವಲ್ಪ ಜಾಸ್ತಿ ಅಥವಾ ಯಾರು ಕಮ್ಮಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದು. ಆಯಿತು, ಈ ಸತಿ ಏನೋ ಆಗಿದೆ, ಮುಂದಿನ ಸತಿ ಈ ರೀತಿ ಆಗೋದು ಬೇಡ ಅಂತ ಅಂದ್ಕೊಂಡು ನಾವು ಯಾವಾಗ ಮುಂದೆ ಹೋಗ್ತೀವೋ I think ಆವಾಗ ಯಾವುದೇ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ ಅಥವಾ ಯಾವುದೇ ರೀತಿ ಜಗಳಗಳು ಬರೋದಿಲ್ಲ. ಆದರೆ ಯಾವತ್ತೂ ಯಾವುದೇ ಕಾರಣಕ್ಕೂ ಯಾವುದೋ ಒಂದು ರಿಲೇಷನ್ಶಿಪ್ಗೋಸ್ಕರ ನಮ್ಮ ಸ್ವಾಭಿಮಾನ ಆಗಿರ್ಬೋದು ಅಥವಾ ನಮ್ಮ ಆತ್ಮಗೌರವನ ಬಿಟ್ಕೊಟ್ಟು ಎಲ್ಲೂ ನಿಲ್ಲಬಾರ್ದು ಅಂತ ಅನಿಸುತ್ತೆ. ಸೊ ಇದು ನನ್ನ ಪಾಯಿಂಟ್ ಆಫ್ ಒಪಿನಿಯನ್. ನಿಮಗೇನಂತ ಅನಿಸುತ್ತೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಳಿ. ಇನ್ನಷ್ಟು ಮಾತಾಡ್ತಾ ಹೋಗೋಣ. ಎಸ್, ನನ್ನ ರೆಸಿಪಿ ಕೂಡ ಆಲ್ಮೋಸ್ಟ್ ಮುಗಿತಾ ಬಂತು. ಹೇಳಿದಂಥ ಅಷ್ಟು ಐಟಮ್ನ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ರುಬ್ಬಿ ಅದನ್ನು ಸಾಂಬಾರು ಪೌಡರ್, ಅದ್ರ ಜೊತೆಗೆ ಧನಿಯಾ ಪೌಡರ್ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಬ್ಬಿಕೊಂಡು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಇವಾಗ ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಡೋಕ್ಕೆ ನಾನಿಲ್ಲಿ ಪಲಾವ್ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ಮಸಾಲೆ ಸಾರಿಗೆ ಒಂದು ಸ್ವಲ್ಪ ಫ್ಲೇವರ್ ಬರಲಿ ಅಂತ ಹೇಳಿ, ನಿಮಗೆ ಬೇಡ ಅಂದರೆ ಅದು ಸ್ಕಿಪ್ ಕೂಡ ಮಾಡ್ಬೋದು. ಆ್ಯಂಡ್ ಚಕ್ಕೆ ಲವಂಗ ನಾನು ಸ್ವಲ್ಪ ಮಸಾಲೆಗೆ ಹೆಚ್ಚಾಗಿ ಹಾಕಿರೋದ್ರಿಂದ ಈ ರೀತಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಳ್ಳೋದಿಲ್ಲ. ಈರುಳ್ಳಿ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋದ್ಮೇಲೆ ಚೆನ್ನಾಗಿ ರುಬ್ಬಿರುವಂಥ ಈ ರೀತಿ ಮಸಾಲೆನ ಆ್ಯಡ್ ಮಾಡಿದರೆ ಒಂದು ಸತಿಗೆ ಮಟನ್ ಸಾರು ಮಾಡ್ತಾಯಿದ್ದೀವೇನೋ ಅನ್ನೋ ರೀತಿ ಅನಿಸುತ್ತೆ. Because usually mutton ಸಾರು ಅಥವಾ ಚಾಪ್ಸ್ ನಾನೇನು ಮಾಡ್ತೀನಿ ಅದು ಕೂಡ ಈ ರೀತಿ ಫ್ರೈ ಮಾಡೇ ಮಾಡೋದ್ರಿಂದ ಆಲ್ಮೋಸ್ಟ್ ಮಸಾಲೆ ರುಬ್ಕೊಂಡಾಗ ಸೇಮ್ ಸ್ಮೆಲ್ಲೇ ಬರ್ತಾ ಇರುತ್ತೆ ಆ್ಯಂಡ್ ತುಂಬ ರುಚಿಯಾಗಿರುತ್ತೆ. ಇನ್ನು ಈ ರೀತಿ ಕಾಳು ಸಾರು ತುಂಬಾ ಪ್ರೋಟೀನಸ್ ಆಗಿರುತ್ತೆ. ನಾವು ಹಾಗೆ ಕಾಳುಗಳನ್ನ ತಿನ್ನಲಿಲ್ಲ ಅಂತಂದರೆ ಈ ರೀತಿ ಎಲ್ಲ ಮೊಳಕೆ ಬಂದಿರುವಂಥ ಕಾಳುಗಳನ್ನ ಹಾಕಿ ಈ ರೀತಿ ಮಸಾಲೆ ಹಾಕಿ ಮಾಡೋದ್ರಿಂದ ಬಹಳನೇ ರುಚಿಯಾಗುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ಇನ್ನು ವೆಜಿಟೇರಿಯನ್ಸ್ ಇದ್ದರು ಅಂದರೆ ಅವ್ರಿಗೂ ಕೂಡ ಇದು ಸಾಂಬಾರು ತುಂಬಾ ರುಚಿಯಾಗಿ ಅನಿಸುತ್ತೆ. ಇನ್ನು ಇದ್ರದ್ದು ಕನ್ಸಿಸ್ಟೆನ್ಸಿ ನಿಮಗೆ ಬೇಕು ಅಂತಂದರೆ ಕುರ್ಮಾ ರೀತಿ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು ಅಂದರೆ ಇನ್ನೂ ಒಂಚೂರು ಜಾಸ್ತಿ ಕಾಯಿ ಆ್ಯಂಡ್ ಕಡಲೆ ಹಾಕ್ಕೊಳ್ಳೋದ್ರಿಂದ ರುಚಿ ಇನ್ನೂ ಚೆನ್ನಾಗಾಗತ್ತೆ. ಆ್ಯಂಡ್ ಎಸ್, ಸಾಂಬಾರು ಕೂಡ ಬಹಳನೇ ರುಚಿಯಾಗಿ ಬಂದಿತ್ತು. ಅದು ಮಾಡಿ ಎಷ್ಟು ಟೇಸ್ಟಿ ಅನ್ನಿಸ್ತಾಯಿತ್ತು ಅಂತ ಅಂದರೆ ನನಗೆ ಊಟ ಮಾಡೋ ತನಕ ವೆಯ್ಟ್ ಮಾಡೋಕ್ಕಾಗಲೇ ಇಲ್ಲ. ಕಾಳುಗಳನ್ನ ಹಾಕ್ಕೊಂಡು ಈ ರೀತಿ ನನ್ನ ಕೆಲಸ ಕೂಡ ಮಾಡಿಕೊಂಡು ಕಾಳುಗಳನ್ನ ಕೂಡ ಎಂಜಾಯ್ ಮಾಡಿದೆ. ಸೊ ಎಸ್, ಇವತ್ತಿನ ರೆಸಿಪಿ ಕೂಡ ಬಹಳನೇ ಚೆನ್ನಾಗಿತ್ತು ಆ್ಯಂಡ್ ಬಹಳನೇ ಸೆನ್ಸಿಟಿವ್ ವಿಷಯದ ಬಗ್ಗೆ ಮಾತಾಡಿದ್ದೀನಿ ಅಂತ ಅನ್ಕೋತೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ನಾನು ಮಾಡಿದಂಥ ರೆಸಿಪಿ ನನಗೂ ಕೂಡ ಬಹಳನೇ ಇಷ್ಟ ಆಯಿತು. ಮುದ್ದೆ ಜೊತೆಗೆ ಈ ಒಂದು ಸಾರು ಬಹಳನೇ ರುಚಿ ಕೊಡುತ್ತೆ. ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಈ ಒಂದು ಕಾಳು ಸಾಂಬಾರು ಬಹಳನೇ ರುಚಿಯಾಗಿರುತ್ತೆ. ಮಸಾಲೆಯನ್ನು ಇಟ್ಟು ಮಾಡೋದ್ರಿಂದ ಇದರ ಟೇಸ್ಟ್ ಇನ್ನೂ ಡಬಲ್ ಆಗ್ತಾ ಹೋಗುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ keep missing me, take care, love you all. And yes, ಮರಿಬೇಡಿ, ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ take care, love you all and bye. Eat healthy, be healthy.